Breaking news, Tej Prabhu breaking news, Tej Prabhu breaking news, Tej Prabhu breaking news ಬರ್ತಾ ಇದೆ ನೋಡಿ. Tej Prabhu breaking news. Tej Prabhu ನ್ಯೂಸ್ಗೆ ಸ್ವಾಗತ. ಢುಮ್ ಢುಮ್ ಡೋಲ ತಾಶಾದೊಂದಿಗೆ ಹಲಿಗೆ ವಾದ್ಯದ ತಾಳಕ್ಕೆ ಹೆಜ್ಜೆ ಹಾಕುತ್ತಾ, ಲೇಜಿಮ್ ಆಡುತ್ತಾ ಸಂಕೇಶ್ವರ ಪಟ್ಟಣಕ್ಕೆ ಪ್ರಪ್ರಥಮವಾಗಿ ಈ ವರ್ಷದ ಗಣೇಶನ ಆಗಮನ ಶನಿವಾರ ದಿನಾಂಕ 23 ಆಗಸ್ಟ್ 2025ರಂದು ಮೊದಲೇ ಶ್ರೀ ಗಣೇಶನ ಆಗಮವಾಯಿತು. ಸಾರ್ವಜನಿಕ ಗಣೇಶೋತ್ಸವ ಮಂಡಳ ಮಠಗಲ್ಲಿ ಸಂಕೇಶ್ವರ್ ಇವರ ಮಂಡಳದ ಸಂಕೇಶ್ವರದ ರಾಜ ಎಂದೇ ಹೆಸರುವಾಸಿಯಾದ ಶ್ರೀ ಗಣಪತಿ ಮೂರ್ತಿಯ ಸಂಕೇಶ್ವರದ ನಗರದ ಅತಿ ದೊಡ್ಡ ಭವ್ಯ ಮೆರವಣಿಗೆಯೊಂದಿಗೆ ಇಂದು ಆಗಮನವಾಯಿತು.
ಮೊದಲಿಗೆ ಹತನೂರೆ ಆಯಿಲ್ ಮಿಲ್ ಹತ್ತಿರ ಪುರಸಭೆಯ ನಗರಾಧ್ಯಕ್ಷೆ ಸೌ ಸೀಮಾ ಶ್ರೀಕಾಂತ್ ಹತ್ನೂರೆ ದಂಪತಿಗಳಿಂದ ಪೂಜೆ ಸಲ್ಲಿಸಿ, ಆರತಿ ಬೆಳಗಿ ಗಣಪತಿಯ ಮೂರ್ತಿಯ ಮೆರವಣಿಗೆಗೆ ಚಾಲನೆ ನೀಡಲಾಯಿತು. ಮಹಿಳೆಯರು ಪೇಟ ಸುತ್ತಿ, ಪುರುಷರು ಬಿಳಿ ಡ್ರೆಸ್ ಕೋಡ್ ಮಾಡಿ ಟೋಪಿಯೊಂದಿಗೆ ಭಕ್ತಿಯಿಂದ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಮಂಡಳದ ಪದಾಧಿಕಾರಿಗಳು, ಸರ್ವ ಸದಸ್ಯರು ಹಾಗೂ ಝಾಂಜ್ ಪಥಕ, ಲೇಜಿಮ್, ಡೊಳ್ಳಿನ ವಾದ್ಯ, ಓಲಗ ಇತ್ಯಾದಿ ಮತ್ತು ಭಕ್ತಾದಿಗಳು, ನಾಗರಿಕರು ಮೆರವಣಿಗೆಯಲ್ಲಿ ಭಕ್ತಿಯಿಂದ, ಉತ್ಸಾಹದಿಂದ ಪಾಲ್ಗೊಂಡಿದ್ದರು. ಹತ್ನೂರೆ oil mill, old PB road, Shivaji Chowk, Sangolli Rayanna ಸರ್ಕಲ್ದೊಂದಿಗೆ ಮೆರವಣಿಗೆಯು ಪ್ರಾರಂಭವಾಗಿ ಮಾರ್ಕೆಟ್ದಿಂದ ಆಜಾದ್ ರೋಡ್ ಮತ್ತು ಗಾಂಧಿ ಚೌಕ್ದೊಂದಿಗೆ ಮಠಗಲ್ಲಿಗೆ ಮೂರ್ತಿಯು ಆಗಮಿಸಿತು. ಉತ್ಸಾಹದಿಂದ ಎಲ್ಲರೂ ಇದರಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.